ನಮ್ಮ auto rickshaw ಚಾಲಕರ ಮಕ್ಕಳನ್ನ ಫೀಸ್ ಕಟ್ತಾ ಇಲ್ಲ. ನಾವು auto rickshaw ಚಾಲಕರು ಪಾಸಿಂಗ್ ಮಾಡದೇ ಇದ್ರೆ ಆಟೋಗಳು ಹಿಡಿದು ಹದಿನೈದು ಸಾವಿರ ರೂಪಾಯಿ ದಂಡ ಹಾಕ್ತೀರಿ. ಯಾವುದೇ ಓಲಾ ಊಬರ್ ಯಾತ್ರಿಗಳಿಗೆ ನಾವು ಯಾರೂ ಅನುಮತಿ ನೀಡಿಲ್ಲ ಅಂತ ಕಡಾಖಂಡಿತವಾಗಿ ಮಾನ್ಯ ನಮ್ಮ ಸಂತೋಷ್ ಲಾಡ್ ಸಾಹೇಬರ ಸಮ್ಮುಖದಲ್ಲಿ ಮಾನ್ಯ ಸಾರಿಗೆ ಸಚಿವರು ಕೂಡ ಬರೀ ಆದೇಶ ಮಾಡಿ ಹೋಗ್ತಿದ್ದಾರೆ. ಇವತ್ತು ಆರ್ ಟಿ ಒ ಅಧಿಕಾರಿಗಳು ಸರಿಯಾದ ರೀತಿ ಸ್ಪಂದನೆ ಸಿಕ್ಕಿಲ್ಲ. ಅವ್ರು ಯಾಕೆ ಸುಮ್ಮನೆ ಕೂತಿದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಿಲ್ಲ. ಒಳ ಒಪ್ಪಂದ ಏನಾದರೂ ಮಾಡ್ಕೊಂಡಿದ್ದೀರಾ? ಇವತ್ತು ಒಳ ಒಪ್ಪಂದ ಮಾಡ್ಕೊಂಡ್ರು ಬಹಿರಂಗ ಮಾಡಿ, ನಾವು ಅದ್ರ ಬಗ್ಗೆ ಚರ್ಚೆ ಮಾಡ್ತೇವೆ. ರಾಜ್ಯ ಮಟ್ಟದಲ್ಲಿ ಇವತ್ತು ಶಕ್ತಿ ಯೋಜನೆ ಬಂದು ಇಡೀ ಹತ್ತು ಲಕ್ಷ ಜನಸಂಖ್ಯೆ ಇವತ್ತು ಬೀದಿ ಪಾಲಾಗಿದ್ದೇವೆ.
ಅಯ್ಯಯ್ಯೋ ಅಯ್ಯಯ್ಯೋ, ಜಿಲ್ಲಾ ಆಡಳಿತಕ್ಕೆ, ಜಿಲ್ಲಾ ಆಡಳಿತಕ್ಕೆ ಅಯ್ಯಯ್ಯೋ ಅಯ್ಯಯ್ಯೋ.
ಮನೆಯವರು ಕೊಡಂಗಿಲ್ಲ, ಇಲ್ಲೇ ಕುಂದಿರ್ತೀವಿ. ಹೇಳ್ರಿ ಸರ್, ನೋಡ್ರಿ ನೋಡಿ ಸರ, ಹೇಳ್ರಿ ಸರ, ಬರ್ಲ್ರಿ, ಮುಖ್ಯಮಂತ್ರಿಗಳ ಬರ್ಲ್ರಿ.
ಇಲ್ಲ ಇಲ್ಲಿ ಬಿಡಂಗಿಲ್ಲ ಸರ್ ನಾವು ಬರೋದು. ಬೇಕಾದವ್ರು ಬಂದ್ರೆ ನಾವು ಕೇಳೋದಿಲ್ಲ. ನಮ್ಮ ಮನೆಗೆ ಸ್ಪಂದನೆ ಕೊಡ್ರಿ.
ಎಷ್ಟು ಸಲ ಬರ್ಬೇಕು, ಎಷ್ಟು ಸಲ ಮನವಿ ಕೊಡ್ಬೇಕು ಕೇಳ್ರಿ ಅವ್ರಿಗೆ. ಜಿಲ್ಲಾಧಿಕಾರಿಗಳು ಬರ್ಲಿ.
ಎಮ್ ಎಲ್ ಎ ಅಧಿಕಾರ ಐತಿ ನಮಗೆ ಇಲ್ಲನ?
ಅವ್ರ ಕಣ್ಣಿಲ್ಲ, ನಿಮ್ಮ ಕಣ್ಣಿದ್ರೆ ಎಷ್ಟು ಸಲ ಮನವಿ ಕೊಟ್ಟಿದ್ದೀವಿ, ಒಂದು ಮನೆಗೆ ಸ್ಪಂದನೆ ಬೇಡ.
ಮತ್ತೇನ್ ಮಾಡ್ಯಾರ್ರಿ ಅವರು?
ಏನ್ ಮಾಡಿದ್ರ ಅಧಿಕಾರಿಗಳು ಬೇಕಲ್ಲ. ಅಲ್ಲಿ ಕೂತು ಬೆಳಗಾವಿ ಅಧಿವೇಶನದಲ್ಲಿ ಹೋಗೋದಲ್ಲ, ಇಲ್ಲಿ ಬಂದು ಕಷ್ಟಗಳು ಏನ್ ಕೇಳ್ಬೇಕಿಲ್ಲ ಹೇಳ್ರಿ.
ನಾವ್ ಎಂಟ್ರ ಮಕ್ಕಳು ಬಿಟ್ಟು ಇಲ್ಲಿ ಬರ್ತೇವೆ ನಾವು.
ಏನ್ ಮಾಡ್ತಾರೆ ಬೆಳಗಾವಿ ಅಧಿವೇಶನದಲ್ಲಿ? ಏನ್ ಕಿಸಾಕತ್ತಾರೋ? ಹಾ, ಹುಬ್ಬಳ್ಳಿ ದೊಡ್ಡದಾಗ ಇಪ್ಪತ್ತೈದು ಸಾವಿರ ರಿಕ್ಷಾ ಅದಾವ ಇಲ್ಲಿ.
ಹೇಳೋರಿಲ್ಲ ಕೇಳೋರಿಲ್ಲ.
ಹಾ, ಕಾನೂನು ಇದಾಟ್ ಕಾನೂನು ಮೇಲೆ ಗಾಡಿ ಓಡಿಸಿದ್ರು ಕೂಡ ಯಾರು ಅದ್ರ ವ್ಯಾಪಾರ ಮಾಡ್ತಾ ಇಲ್ಲಿವ. ಎರಡ್ ಸಲ ಮನೆ ಕೊಟ್ಟು ಹೋಗೋದು ಹೇಳ್ರಿ ನೋಡ್ರಿ ನಂಗಾರ ನಾವು. ಜಿಲ್ಲಾಧಿಕಾರಿಗಳು ಬರ್ಲಿ ಸರ್, ನಾವು ಜಿಲ್ಲಾಧಿಕಾರಿ ಬರ್ಲಿಕ್ಕೆ ಮನವಿ ಕೊಡಂಗಿಲ್ಲ.
ಮುಖ್ಯಮಂತ್ರಿಗಳು ಬಂದ್ರು ಕೆಲವರು, ನಾವು ಅಧಿಕಾರ ಐತಿ ನಮ್ಗೆ.
ಇವತ್ತು ಇಡೀ ದಿನ ಇಲ್ಲೇ ಕುಂತ್ರೆ ಇಡೀ ದಿನ ಕುಂತ್ರೆ ಸರ್ ಇಲ್ಲ. ಜಿಲ್ಲಾಧಿಕಾರಿ ಬರ್ರಿ, ಅವರು ಮುಖ್ಯಮಂತ್ರಿಗಳು ಬರ್ಲಿ, ಉಪಮುಖ್ಯಮಂತ್ರಿಗಳು ಬರ್ಲಿ, ಎಲ್ಲರೂ ಬರ್ಲಿ.
ಏ, ಇಲ್ಲೇ ಕುಂದ್ರಿ.
ಇವತ್ತು ಇಡೀ ರಾಜ್ಯದಾದ್ಯಂತ ಇಡೀ ರಾಜ್ಯದಾದ್ಯಂತ ಓಲಾ, ಊಬರ್, ಯಾತ್ರಿ, ಜುಗ್ನು, ರ್ಯಾಪಿಡೋ ಇವೇನು ಪರದೇಶಿ ಕಂಪನಿಗಳಿದ್ದಾವೆ. ಈ ಪರದೇಶಿ ಕಂಪನಿಯವರು ಬೆಂಗಳೂರಲ್ಲಿ ಒಂದು ನೂರು ಕಿಲೋಮೀಟ್ರ್ ಅಲ್ಲಿ ಓಡ್ತಾ ಇದೆ. ಇಲ್ಲಿ ಇಡೀ ಉತ್ತರ ಕರ್ನಾಟಕದಲ್ಲಿ ಎರಡು ಲಕ್ಷದ ಎಪ್ಪತ್ತೈದು ಸಾವಿರ ರಿಕ್ಷಾ ಚಾಲಕರಿದ್ದೀವಿ. ಇಡೀ ಹುಬ್ಬಳ್ಳಿ ಧಾರವಾಡ ಇರೋದು ಬರೇ ಇಪ್ಪ ಹತ್ತರಿಂದ ಇಪ್ಪತ್ತು ಕಿಲೋಮೀಟ್ರ್ ಮಾತ್ರ. ಇಲ್ಲಿ ನಾವು ಏನು ಕೇಳ್ತಾ ಇದ್ದೀವಿ, ನೀವು ಇವತ್ತು ಮೊನ್ನೆ ರಾಮಲಿಂಗಪ್ಪ ಸಾಹೇಬರಿಗೆ ನಾವು ಹುಬ್ಬಳ್ಳಿಯಲ್ಲಿ ಭೇಟಿಯಾಗಿ ಮನವಿ ಕೊಟ್ಟಾಗ ಮಾನ್ಯ ಜಿಲ್ಲಾಧಿಕಾರಿಗಳಿಗೆ ನಾವೆಲ್ಲ ಹೇಳಿದೀವಪ್ಪ, ಯಾವುದೇ ಓಲಾ ಊಬರ್ ಯಾತ್ರಿಗಳಿಗೆ ನಾವು ಯಾರೂ ಅನುಮತಿ ನೀಡಿಲ್ಲ ಅಂತ ಕಡಾಖಂಡಿತವಾಗಿ ಮಾನ್ಯ ನಮ್ಮ ಸಂತೋಷ್ ಲಾಡ್ ಸಾಹೇಬರ ಸಮ್ಮುಖದಲ್ಲಿ, ನಮ್ಮ ಮಹೇಶ್ ತೆಂಗಿನಕಾಯಿ ಅವರ ಸಮ್ಮುಖದಲ್ಲಿ ವೇದಿಕೆ ಮೇಲೆ ಇದೇ ಮಾತನ್ನು ಹೇಳಿದ್ದಾರೆ. ಇವತ್ತು ಜಿಲ್ಲಾ ಆಡಳಿತ ಅವ್ರಿಗೇನಾದರೂ ರಾಜ್ಯ ಮಟ್ಟದಲ್ಲೇ ಓಡಾಡಲಿಕ್ಕೆ ನಮ್ಮ ಥರ ಅವ್ರಿಗೇನಾದರೂ ಅನುಮತಿ ಇದ್ದರೆ ಓಡಿಸ್ಲಿ, ಇಲ್ಲಾದರೆ ಈಗಾಗಲೇ ನಾವು ಈಗಾಗಲೇ ಜಿಲ್ಲಾಧಿಕಾರಿಗಳಿಗೆ ಎರಡು ಸಾರಿ ಮೂರು ಸಾರಿ ಮನವಿ ಕೊಟ್ಟೇವೆ. ಹುಬ್ಬಳ್ಳಿಯಲ್ಲಿ ಕೂಡ ಹೋರಾಟ ಮಾಡಿ ಮನವಿ ಕೊಟ್ಟಿವಿ ಸರ್. ಇವತ್ತು ಜಿಲ್ಲಾಧಿಕಾರಿಗಳು ಒಂದು ಚಕಾರ ಶಬ್ದ ಕೂಡ ಎತ್ತುತ್ತಾ ಇಲ್ಲ. ಮಾನ್ಯ ಸಾರಿಗೆ ಸಚಿವರು ಕೂಡ ಬರೀ ಆದೇಶ ಮಾಡಿ ಹೋಗ್ತಿದ್ದಾರೆ. ಇವತ್ತು ಆರ್ ಟಿ ಒ ಅಧಿಕಾರಿಗಳು ಸರಿಯಾದ ರೀತಿ ಸ್ಪಂದನೆ ಸಿಕ್ಕಿಲ್ಲ. ಅವ್ರು ಯಾಕೆ ಸುಮ್ಮನೆ ಕೂತಿದ್ದಾರೆ ಅಂತ ನಮ್ಗೆ ಅರ್ಥ ಆಗ್ತಿಲ್ಲ. ಒಳ ಒಪ್ಪಂದ ಏನಾದರೂ ಮಾಡ್ಕೊಂಡಿದ್ದೀರಾ? ಇವತ್ತು ಒಳ ಒಪ್ಪಂದ ಮಾಡ್ಕೊಂಡ್ರು ಬಹಿರಂಗ ಮಾಡಿ, ನಾವು ಅದ್ರ ಬಗ್ಗೆ ಚರ್ಚೆ ಮಾಡ್ತೇವೆ. ರಾಜ್ಯ ಮಟ್ಟದಲ್ಲಿ ಇವತ್ತು ಶಕ್ತಿ ಯೋಜನೆ ಬಂದು ಇಡೀ ಹತ್ತು ಲಕ್ಷ ಜನಸಂಖ್ಯೆ ಇವತ್ತು ಬೀದಿ ಪಾಲಾಗಿದ್ದೇವೆ. ನಮ್ಮ auto rickshaw ಚಾಲಕರ ಮಕ್ಕಳನ್ನ ಫೀಸ್ ಕಟ್ತಾ ಇಲ್ಲ. ನಾವು auto rickshaw ಚಾಲಕರು ಪಾಸಿಂಗ್ ಮಾಡದೇ ಇದ್ರೆ ಆಟೋಗಳು ಹಿಡಿದು ಹದಿನೈದು ಸಾವಿರ ರೂಪಾಯಿ ದಂಡ ಹಾಕ್ತೀರಿ ನೀವು. ಅದಕ್ಕೆ ಅದನ್ನು ಹೆದರಿ ನಮ್ಮ auto rickshaw ಚಾಲಕರು ಮನೆಯೊಳಗೆ ತಾಯಿದು ಹೆಂಡತಿದು ಮಕ್ಕಳದು ಬಂಗಾರ ಒತ್ತಿ ಇಟ್ಟು ಪಾಸಿಂಗ್ ಮಾಡ್ತೀವಿ ಸರ್, ಆಟೋನ ಇನ್ಶೂರೆನ್ಸ್ ಕಟ್ತೀವಿ ಸರ್. ಇವರು ಬೈಕ್ ಮೇಲೆ ಓಡಿಸ್ತಾರಲ್ಲ, ಯಾರಾದ್ರೂ ಬಿದ್ದು ಸತ್ರೆ ಸರ್ಕಾರ ಹಣ ಕೊಡ್ತದ ಇಲ್ಲ ಅಧಿಕಾರಿಗಳ ಹಣ ಕೊಡ್ತಾರ? ಇಲ್ಲ ಬಂದಂಥ ಪ್ಯಾಸೆಂಜರ್ಗಳಿಗೆ ನಾವು ವಿನಂತಿ ಮಾಡ್ತೇನೆ, ತಕ್ಷಣ ಜಿಲ್ಲಾಧಿಕಾರಿಗಳು ನಮ್ಮ ಸ್ಪಂದನೆಗೆ ಮನವಿ ಕೊಟ್ಟು ಸ್ಪಂದನೆಗಿಲ್ಲ ಕೊಟ್ಟಿಲ್ಲ, ದಿವ್ಯಾಪ್ರಭು ಮೇಡಮ್ ಅವರು ಕೊಟ್ಟಿಲ್ಲ. ಈ ಸದ್ಯ ಅವರು ಬಂದು ನಮಗೆ ಬರೀ ಏನು ಕತೆ ಹೇಳ್ತಿದ್ದಾರೆ, ಅಲ್ಲಿ ಡಿ ಸಿ ಎಂ ಬಂದಿದ್ದಾರೆ, ಮುಖ್ಯಮಂತ್ರಿಗಳು ಬಂದಿದ್ದಾರೆ, ಸಾರಿಗೆ ಸಚಿವರು ಬಂದಿದ್ದಾರೆ. ಮತ್ತು ಅವ್ರನ್ನೇ ನೋಡಿಬಿಟ್ರೆ ಇಡೀ ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಇಪ್ಪತ್ತೈದು ಸಾವಿರ ರಿಕ್ಷಾ ಚಾಲಕರು ಯಾಕಿರಬೇಕು? ಇವತ್ತು ಆರ್ ಟಿ ಒ ಅಧಿಕಾರಿಗಳು ಯಾಕಿರಬೇಕು? ಇವತ್ತು ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವರು ಹೇಳಿದರೆ ಅವರೊಂದು ಹೇಳ್ತಾರೆ, ಆರ್ ಟಿ ಒ ಅಧಿಕಾರಿಗಳು ಅವರೊಂದು ಹೇಳ್ತಾರೆ. ಇದು ಇರುವುದಿಲ್ಲ ಜಿಲ್ಲಾಡಳಿತ. ನೀವು ತಕ್ಷಣ ಈಗಾಗಲೇ ನನ್ನ ಮೇಲೆ ಖುದ್ದಾಗಿ ನಮ್ಮ ಮೇಲೆ ಇಡೀ ಹುಬ್ಬಳ್ಳಿ ಧಾರವಾಡದಲ್ಲಿ ನಮ್ಮ ಮೇಲೆ ಎಫ್ I R ಆಗಿದ್ದಾವೆ, ಕೇಸ್ ಆಗಿದ್ದಾವೆ, ಇದನ್ನು ಹಾಕ್ಕೊಂಡು ಓಡಾಡ್ತಾ ಇದ್ದೀವಿ. ಯಾಕೆ ಅವ್ರನ್ನ ನೀವು ಬಂಧಿಸ್ತಾ ಇಲ್ಲ? ಅದನ್ನು ಕೇಳಿಕೆ ಹೊತ್ತು ಬಂದಿದ್ದೀವಿ ಸರ್. ತಮಗೆ ನಾವು ವಿನಂತಿ ಮಾಡ್ಕೋತೀನಿ ಮಾಧ್ಯಮಕ್ಕೆ, ನಮಗೆ ನ್ಯಾಯ ಕೊಡಿಸ್ಬೇಕಂತ ಮತ್ತು ತಮಗೆ ವಿನಂತಿ ಮಾಡ್ತೇನೆ ನಾನು ಸರ್. ಇವತ್ತು ಇದು ಸಾಂಕೇತಿಕ ಪ್ರತಿಭಟನೆ ಮಾಡಿ ನಾಲ್ಕು ಸಲ ಮನವಿ ಕೊಟ್ಟಿವಿ. ಏನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಹುಬ್ಳಿ ಧಾರವಾಡ ಬಂದ್ ಕರೆ ಕೊಟ್ಟು ಸರ್ಕಾರಕ್ಕೆ ಬಿಸಿ ಮುಟ್ಟು ಕೆಲಸ ಮಾಡಿದ್ದೇವೆ. ಅದೇ ಕೆಲಸ ಮರುಕಳಿಸ್ತದೆ. ಹುಬ್ಬಳ್ಳಿ ಧಾರವಾಡದ ಅಷ್ಟೇ ಅಲ್ಲ, ಇಡೀ ಉತ್ತರ ಕರ್ನಾಟಕದಲ್ಲಿ ಹನ್ನೊಂದು ಜಿಲ್ಲೆಯಲ್ಲಿ ಎಲ್ಲ auto rickshaw ಚಾಲಕರು ಮಾಲೀಕರ ಸಂಘಟನೆಗಳು ಸೇರಿ ನಾವು ಉಗ್ರದ ಹೋರಾಟ ಮಾಡಿ ಬಂದ್ ಕರೆ ಕೊಟ್ಟು ಸರ್ಕಾರಕ್ಕೆ ಬಿಸಿ ಮುಟ್ಟು ಕೆಲಸ ನಾವು ಮಾಡ್ತೀವಿ. ಮಠಪತಿ ಅಂತ ಹೇಳಿ.
ಗ್ರಾಹಕರೇ, ಸೆಕೆಂಡ್ ಹ್ಯಾಂಡ್ ವಾಹನ ಬೇಕಾ? ಕಾರ್ ಮತ್ತು ಬೈಕ್ ಬೇಕಾದರೆ ನ್ಯಾಷನಲ್ ಆಟೋ ಕನ್ಸಲ್ಟೆಂಟ್ಗೆ ಭೇಟಿ ನೀಡಿ. ಇಲ್ಲಿ ಎಲ್ಲ ತರಹದ ಸೆಕೆಂಡ್ ಹ್ಯಾಂಡ್ ಬೈಕ್ ಮತ್ತು ಕಾರುಗಳು ಸಿಗುತ್ತದೆ. ವಿಶೇಷವೇನೆಂದರೆ ಲೋನ್ ಮೂಲಕ ವಾಹನ ಖರೀದಿ ಮಾಡಬಹುದು. ನೀವು ಭೇಟಿ ನೀಡಬೇಕಾದ ಸ್ಥಳ old D S P circle, B S L office near K C park, Dharwad. Mobile ಸಂಖ್ಯೆ ಏಳು ಮೂರು ನಾಲ್ಕು ಎಂಟು ಎಂಟು ಎರಡು ಒಂದು ಮೂರು ಒಂದು ಮೂರು.
ಒಂಬತ್ತು ಸೊನ್ನೆ ಸೊನ್ನೆ ಎಂಟು ನಾಲ್ಕು ನಾಲ್ಕು ಏಳು ಎರಡು ಎಂಟು ಎಂಟು ಈ ನಂಬರ್ಗೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಬಹುದು.